ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಕೆಲವೊಂದು ಪರಿಸ್ಥಿತಿಗಳು ಹೇಗಾಗುತ್ತೆ ಅಂದರೆ, ಆಮೇಲೆ ಗೊತ್ತಾಗುತ್ತೆ, ಪಶ್ಚಾತ್ತಾಪ ಪಡ್ತೀವಿ ನಾವು, ಅಯ್ಯಯ್ಯೋ ಹಿಂಗೆ ಮಾಡ್ಬೋದಿತ್ತೇನೋ, ಹಿಂಗೆ ಮಾಡಬಾರ್ದಾಗಿತ್ತು ನಾನು ಅಂತ. ಯಾಕೆಂದರೆ ಹಿಂದೆ ನನಗೆ ತುಂಬ ದಿನದಿಂದ ಒಂದು ಹೆಣ್ಣು ಮಗಳು ಕಾಲ್ ಮಾಡ್ತಾಳೆ, ಕಾಲಲ್ಲ ಮೆಸೇಜ್ ಹಾಕ್ತಾಳೆ. ತ ಯಾಕಂದ್ರೆ ಕಾಲ್ ರಿಸೀವ್ ಮಾಡಲ್ಲ ಅಂತ ಗೊತ್ತು. ಪಾಪ ಅಕ್ಕ, ಒಂದು ಸಲ ಅಮ್ಮ ನೀವು ನಮ್ಮ ಅಕ್ಕನ ಹತ್ರ ಮಾತಾಡಿ, ಒಂದು ಸಲ ನೀವು ನಮ್ಮ ಅಕ್ಕನ ಹತ್ರ ಮಾತಾಡಿ. ನಾನು ನಾರ್ಮಲ್ ಮಾತು ಹಿಂಗೆ ಆಡೋದು ಅಂದ್ಕೊಂಡು ಆಯಿತು ಕಣೆ ಮಾತಾಡ್ತೀನಿ, ಆಯಿತು ಕಣೆ ಮಾತಾಡ್ತೀನಿ ಅಂತ ಮೆಸೇಜ್ ಹಾಕ್ತಾನೆ ಇದ್ದೇನೆ. ಎರಡೆರಡು ದಿವಸ ಬಿಟ್ಟು ಆ ಹೆಣ್ಮಗಳು ಮೆಸೇಜ್ ಹಾಕ್ತಾನೆ ಇದ್ದಾಳೆ, ನಾನು ಇದೇ ರೀತಿ ಮೆಸೇಜ್ ಹಾಕ್ತಾನೆ ಇದ್ದೀನಿ. ನಂಗೆ ಟೈಮ್ ಇಲ್ಲ ಕಣೆ, ಸ್ಕೂಲಲ್ಲಿರ್ತೀನಿ, ಟೈಮ್ ಮಾಡ್ಕೊಂಡು ಮಾಡ್ತೀನಿ, ಟೈಮ್ ಮಾಡ್ಕೊಂಡು ಮಾಡ್ತೀನಿ ಅಂತ. ಆದರೆ ಒಂದು ದಿವಸನೂ ಆ ಹೆಣ್ಮಗಳು ಬೇಜಾರು ಮಾಡ್ಕೊಳ್ಳಿಲ್ಲ. ಯಾಕಂದರೆ ಇವರೇನಮ್ಮ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತಾರೆ, ಮಾಡೋದೇ ಇಲ್ಲ ಮಾಡೋದಿಲ್ಲ. ಆದರೆ ನಿಜವಾಗಿ ಏನಾಗಿದೆ ಅಂತ ಅವ್ರು ನನಗೆ ಹೇಳ್ದಿದ್ರೆ ನಾನು ಕೂಡಲೇ ಕಾಲ್ ಮಾಡ್ತಿದ್ನೇನು. ಸಹಜವಾಗಿ ಮಾತಾಡ್ಲಿಕ್ಕೆ ಹೇಳ್ತಾರೆ, ಆ ರೀತಿಯಲ್ಲಿ ಮಾತಾಡಿ ಅಂತಾರೆ, ನೀವು ಮಾತಾಡಿದರೆ ನಮ್ಮ ಅಕ್ಕನಿಗೆ ಮನ್ಸಿಗೆ ಸಮಾಧಾನ ಆಗುತ್ತೆ ಅಂತಾರೆ. ಹಿಂಗೆಲ್ಲ ತಿಳ್ಕೊಂಡು ಏನು ಮಾಡಿದೆ, ಇನ್ನು ಕೆಲವರು ಹೇಳ್ತಾರೆ ಅಯ್ಯೋ ನಿಮ್ಮ ಮಾತು ಕೇಳಿದ್ರೆ ಚೆನ್ನಾಗಿರುತ್ತೆ ಅಮ್ಮ ಮೇಡಮ್ ಅಂತಾರೆ. ಏ ಅದಕ್ಕೆ ಇರಬೇಕು ಅಂತ ಸುಮ್ಮನಾದೆ ಸುಮ್ಮನಾದೆ. ಆವತ್ತು ಒಂದು ದಿವಸ ರಾತ್ರಿ ನೆನಪಾಗುತ್ತೆ ನನಗೆ, ಸಾಧಾರಣ ಹತ್ತು ಗಂಟೆಗೆ ನೆನಪಾಗುತ್ತೆ, ಪಾಪ ಅವ್ರು ಫೋನ್ ಮಾಡಿದ್ರಲ್ವ ನನಗೆ ಅಕ್ಕನ ಹತ್ರ ಮಾತಾಡು ಅಂತೇಳಿ, ಇವತ್ತಲ್ಲ ಅಂದ್ರೆ ನಾಳೆ ಮಾತಾಡಲೇಬೇಕು, ಅದು ಹಿಂಗಾದ್ರೂ ಟೈಮ್ ಮಾಡಿ ಮಾತಾಡಬೇಕು ನಾನು ಅಂತ ಅಂದ್ಕೋತೀನಿ. ಅಂದ್ಕೊಂಡು ಬೆಳಿಗ್ಗೆ ಸಾಧಾರಣ ಎಂಟು ಗಂಟೆ ಟೈಮಿಗೋ ಏನೋ ಇರಬೇಕು, ಅಷ್ಟೊತ್ತಿಗೆ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ. ಆ ಹೆಣ್ಣುಮಗಳು ಕಾಲು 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 ಬರೇ ಕಾಲ್ ಬರ್ತಾ ಇದೆ, ಮೂರಾಯಿತು ನಾಲ್ಕಾಯಿತು. ಆವಾಗ ಒಂದು ಮೆಸೇಜನ್ನು ಹಾಕ್ತೀನಿ ನಾನು, ಇಲ್ಲ ನಾನು ದೇವ್ರ ಪೂಜೆ ಮಾಡ್ತಾ ಇದ್ದೀನಿ, ಈಗ ಸ್ಕೂಲ್ಗೆ ಹೋಗಬೇಕು, ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ ಅಂತ ಹಾಕಿದೆ. ಹಾಕಿದಾಗ ಆ ಹೆಣ್ಮಕ್ಳು ಮತ್ತೊಂದು ಮೆಸೇಜ್ ಹಾಕ್ತಾಳೆ, ಅಮ್ಮ ಒಂದು ಸಲ ಎರಡು ನಿಮಿಷ ಮಾತಾಡ್ತೀನಿ ನಿಮ್ಮ ಹತ್ರ, ಒಂದು ಸಲ ಅಳ್ತಾ ಇದ್ದಾಳೆ, ವಾಯ್ಸ್ ಮೆಸೇಜಲ್ಲಿ ಅಳ್ತಾ ಇದ್ದಾಳೆ. ಆವಾಗ ನಾನು ಬೇಗ ದೇವ್ರ ಪೂಜೆನ ಅಲ್ಲೇ ಬಿಟ್ಟೆ. ನಿಜವಾಗಿ ನಾನು ಹೇಳ್ತೀನಿ, ದೇವರಿಗೆ ದೀಪ ಒಂದು ಹಚ್ಚಿದ್ದೀನಿ, ಹೂವೊಂದು ಮುಡ್ಸಿದ್ದೀನಿ, ಅಲ್ಲೇ ಬಿಟ್ಟೆ. ಇದು ಯಾಕಪ್ಪ ಏ ಅಳ್ತಾ ಇದ್ದಾಳೆ, ಇದೇನು ರಾಯರೇ ಇದೇನು ರಾಯರೇ ಅಂತ ರಾಯರ ಭಕ್ತರು ಅವರು ಅಂತ ಹೇಳಿ ಫೋನು ರಿಸೀವ್ ಮಾಡ್ತೀನಿ. ರಿಸೀವ್ ಮಾಡಿದಾಗ ಇದು ಆಘಾತಕಾರಿಯಾದ ವಿಷಯ ಅಂತಾರ ಹಾಗಾಗೋಯ್ತು ಜೀವನದಲ್ಲಿ ನನಗೆ. ಆವತ್ತು ಅಮ್ಮ ನಮ್ಮ ಅಕ್ಕ ಕಾಣ್ತಾ ಇಲ್ಲ, ಅವಾಗ ಬೇಗ ಕಾಲ್ ಮಾಡ್ತೀನಿ. ಅಲ್ಲ ಕಣೆ ಅಕ್ಕ ಕಾ ಕಾಣ್ತಾ ಇಲ್ಲ ಅಂದ್ರೆ ಏನು ಅರ್ಥ, ಏನಾಗಿದೆ ನಿಮ್ಮ ಅಕ್ಕನಿಗೆ? ನಮ್ಮ ಅಕ್ಕ ತುಂಬ ಸ್ವಲ್ಪ ನೊಂದ್ಕೊಂಡಿದ್ದಾಳ ಕಾಮ, ಅದಕ್ಕೆ ನಿಮ್ಮ ಹತ್ರ ಮಾತಾಡಿ ಅಂತ ಹೇಳಿ ನಾನು ಹೇಳಿದೆ. ನೀ ಅವತ್ತೇ ಹೇಳಬೇಕಿತ್ತಾನೆ ನಂಗೆ ಡೀಟೇಲ್ಸನ್ನು, ಹೀಗೀಗೆ ಅಮ್ಮ ಒಂದ್ಸಲ ಮಾತಾಡಿ, ನೀ ನಾರ್ಮಲ್ ಆಗಿ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾ ಇದೀಯಾ ಅಂತ ನಾನು ಸುಮ್ಮನಿದ್ದೆ ಕಣೆ ಅಂದೆ. ಎಲ್ಲೆಲ್ಲೂ ಸಿಗ್ತಾ ಇಲ್ಲಮ್ಮ, ಎಲ್ಲೆಲ್ಲೂ ಸಿಗ್ತಾ ಇಲ್ಲ. ಯಾರಾದರೂ ಮಂತ್ರಾಲಯಕ್ಕೆ ನಿಮಗೆ ಪರಿಚಯ ಇದ್ದರೆ ಅಕ್ಕನ ಫೋಟೋ ಹಾಕ್ತೀನಿ. ಯಾಕಂದರೆ ಅವ್ರಿಗೆ ಒಂದೇ ಡೌಟ್ ಏನು ಅಂದರೆ ಮಂತ್ರಾಲಯಕ್ಕೆ ಹೋಗಿದ್ದಾರೆ ಅಂತ. ಆದರೂ ಪಾಪ ಒಂದಿನ ಇಡೀ ಹುಡುಕಿದ್ದಾರೆ, ಕೊನೆಗೂ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ. ಏನೋ ರಾಯರ ಕಾರುಣ್ಯನೋ ಏನೋ ಗೊತ್ತಿಲ್ಲ. ಹಾಗೆ ನಾನು ಒಬ್ಬರಿಗೆ ಅವ್ರ ಫೋಟೋ ಹಾಕಿ, ಹೆಚ್ಚಾಗಿ ಮಂತ್ರಾಲಯದಲ್ಲಿರ್ತಾರೆ ಅವರು, ಫೋಟೋ ಹಾಕಿ ಅವ್ರಿಗೆ ಕಳಿಸ್ತೀನಿ ನಾನು, ಇದೊಂದು ದಯವಿಟ್ಟು ಕೇಳಿ ನೋಡಿ ನೀವು ಅಲ್ಲಿ ಅಂತ. ಅವ್ರ ಪಾಪ ಎಲ್ಲರೂ ತನ್ನ ಫ್ರೆಂಡ್ಸಿಗೆ ಎಲ್ಲರಿಗೂ ಹಾಕಿದ್ದಾರೆ. ಹಾಕುವಾಗ ಒಂದು ಮಾತನ್ನು ಹೇಳ್ತಾರೆ, ರಾ ಮಂತ್ರಾಲಯಕ್ಕೆ ಅವ್ರು ರಾಯರ ಭಕ್ತರು ಅಂತಾದರೆ ಮಂತ್ರಾಲಯಕ್ಕೆ ಹೋಗಿದ್ದಾರೆ ಅನ್ನೋ ಕಲ್ಪನೆ ಇವರಿಗಿದೆ ಅಂತಾದರೆ ಖಂಡಿತವಾಗಿಯೂ ರಾಯರ ಕಾರುಣ್ಯ ತೋರಿಸ್ತಾರೆ, ರಾಯರು ಇದರಿಂದ ಖಂಡಿತ ಸಿಗ್ತಾರೆ ಅವರು ಅಂತ ಅಂದರು. ಆವಾಗ ಆ ಮೆಸೇಜನ್ನು ನಾನು ಅವ್ರಿಗೆ ಹಾಕಿದೆ, ಹೆಣ್ಮಗಳಿಗೆ ಹಾಕಿದೆ, ಅವರ ತಂಗಿಗೆ ಹಾಕಿದೆ, ನೋಡಿ ಹೀಗೆ ಮೆಸೇಜ್ ಹಾಕಿದ್ದಾರೆ, ಹೆದರಬೇಡ, ಅಲ್ಲಿ ಮಂತ್ರಾಲಯದಲ್ಲಿ ಎಲ್ಲರಿಗೂ ಹಾಕಿದ್ದಾರೆ, ಅಲ್ಲಿ ಯಾರ್ಯಾರು ತನ್ನ ಫ್ರೆಂಡ್ ಇದ್ದಾರೆ ಎಲ್ಲರಿಗೂ ಹಾಕಿದ್ದಾರೆ ಅವರು, ಟೆನ್ಷನ್ ಮಾಡ್ಕೋಬೇಡ, ಸಿಗ್ತಾರೆ ನಿಮ್ಮ ಅಕ್ಕ, ಸಿಗದೆ ಎಲ್ಲೂ ಹೋಗೋದಿಲ್ಲ ಅಂತ. ಆದರೆ ನನಗೆ ಪಶ್ಚಾತ್ತಾಪ ಆಗಿರೋದೇನು, ನಾನು ಮಾತಾಡಿದರೆ ಬಹುಶಃ ಸಮಾಧಾನ ಆಗ್ತಿದ್ರೋ ಏನೋ ಗೊತ್ತಿಲ್ಲ, ನನಗನ್ಸಿದ್ದು ನಾನು ಮಾತಾಡಿದರೆ ಬಹುಶಃ ಸ್ವಲ್ಪ ಸಮಾಧಾನ ಆಗ್ತಿದ್ರೇನೋ, ಅಥವಾ ಯಾರಿಗೂ ಹೇಳದೆ ನನಗೊಂದು ಕಾಲ್ ಮಾಡಿ ಹೋಗ್ತಿದ್ರೇನೋ, ಏನೇನೋ ಕಲ್ಪನೆಗಳು ಬಂದೋಯ್ತು ನನಗೆ. ಒಂಥರ ಈ ಏನು ಪಶ್ಚಾತ್ತಾಪ ಅಂತಾರಲ್ಲ, ಇಂಗ್ಲೀಷ್ನಲ್ಲಿ ಗಿಲ್ಟ್ ಅಂತಾರಲ್ವಾ, ಅದು ಕಾಡೋಕೆ ಶುರುವಾಗೋಯ್ತು. ಈಗ ಬರುವಾಗ ಹೋಗುವಾಗ ಎಲ್ಲ ದೇವರು ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ, ರಾಯರಿಗೆ ಆ ತಕ್ಷಣ ಹೆಣ್ಮಗಳು ಫೋನ್ ಇಟ್ಟ ತಕ್ಷಣ ಹೇಳಿದ್ದೀನಿ, ರಾಯರೇ ನನ್ನಿಂದ ತಪ್ಪಾಗಿದೆ, ನನಗೆ ಗೊತ್ತಿಲ್ಲಪ್ಪ ಹೀಗೆ ಅಂತ ನಾರ್ಮಲ್ ಮಾತಾಡೋಕೆ ಹೇಳಿದಾರಂತ ನಾನು ಹಾಗೆ ಮಾಡಿರೋದು ತಂದೆ, ಇದೇನಪ್ಪ ನೀವೆಲ್ಲಾದರೂ ರಾಯರೇ ಏನಾದರೂ ಮಾಡಿ ರಾಯರೇ. ಕೊನೆಗೂ ಹತ್ತತ್ತು ನಿಮಿಷಕ್ಕೆ ಮೆಸೇಜ್ ಹಾಕ್ತೀನಿ, ಹತ್ತತ್ತು ನಿಮಿಷಕ್ಕೆ ಕಾಲ್ ಮಾಡ್ತಾ ಇದ್ದೀನಿ, ಕಾಲ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಅಂದವಳು ನಾನು. ಎಷ್ಟು ಹತ್ತತ್ತು ನಿಮಿಷಕ್ಕೆ ಸಿಕ್ಕಿದ್ರಾ ಸಿಕ್ಕಿದ್ರಾ, ನೀವೀಗ ಎಲ್ಲಿದ್ದೀರಿ ನೀವೀಗ ಎಲ್ಲಿ, ತುಂಬ ಅಳ್ತಾ ಇದ್ಲ ಹೆಣ್ಮಗಳು, ತಂಗಿ. ಯಾಕಂದರೆ ತಾಯಿ ಸಮಾನ, ಸಾಕಿದ್ದು ಮಾಡಿದ್ದೆಲ್ಲ ನಮಗೆ ನಮ್ಮ ತ ಅಕ್ಕನೇಯ ಅಂತ ಹೇಳಿ ಆ ಹೆಣ್ಮಗಳು ಹೇಳ್ತಾ ಇದ್ಲು. ಇಲ್ಲಮ್ಮ ಸಿಕ್ಕಿಲ್ಲಮ್ಮ, ಕಂಪ್ಲೇಂಟ್ ಎಲ್ಲ ಮಾಡಿದ್ದೀವಮ್ಮ, ಕಂಪ್ಲೇಂಟ್ ಎಲ್ಲ ಮಾಡಿದ್ದೀವಿ, ಆದರೆ ಒಂದಮ್ಮ ಆಧಾರ್ ಕಾರ್ಡ್ ತೊಗೊಂಡು ಹೋಗಿದಾರಂತೆ. ಆಗ ನಾನು ಹೇಳಿದೆ, ಇವರು ನಿಜವಾಗಿಯೂ ಮಂತ್ರಾಲಯಕ್ಕೆ ಹೋಗಿದ್ದಾರೆ ಕಣೆ, ಮತ್ತೆಲ್ಲೂ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೌದಮ್ಮ, ನಮಗೂ ಅಲ್ಲ ಅದೊಂಥರ ಗ್ಯಾರಂಟಿ ಅನ್ನಿಸ್ತಾ ಇದೆ ಅಂದು. ಕೊನೆಗೂ ನ್ಯೂಸ್ ಬರುತ್ತೆ, ಅವರೇ ಬೇರೆ ನಂಬರಿಂದ ಕಾಲ್ ಮಾಡ್ತಾರೆ ಮನೆಗೆ. ಕಾಲ್ ಮಾಡಿ ಅವ್ರು ಫಸ್ಟ್ ಕೇಳಿರೋದು ಮಕ್ಕಳ ವಿಷಯ. ಮಕ್ಕಳಿದ್ದು ಮಕ್ಕಳೇನು ಸಣ್ಣವರಲ್ಲ, ದೊಡ್ಡವರೇಯ. ಮಕ್ಕಳು ಹೇಗಿದ್ದಾರೆ, ನನ್ನ ಮಕ್ಕಳು ಹೇಗಿದ್ದಾರೆ, ಇಲ್ಲ ನಾನು ಮಂತ್ರಾಲಯಕ್ಕೆ ಬಂದಿದ್ದೀನಿ, ಯಾಕೋ ಒಂಥರ ಮನಃಶಾಂತಿಗೋಸ್ಕರ ಬಂದಿದ್ದಾರೆ ಅವರು. ಇರುತ್ತೆ, ಪ್ರತಿಯೊಬ್ಬರ ಮನುಷ್ಯ ಮನೆಯಲ್ಲೂ ಸಮಸ್ಯೆ ಇರುತ್ತೆ ಅಲ್ವಾ. ಆ ಸಮಸ್ಯೆಗೆ ಒಂಥರ ಜಾಸ್ತಿಯಾಗಿ ತಗೊಂಡಾಗ ರಾಯರ ಪಾದನೆ ಗತಿ. ಒಂದ್ಸಲ ರಾಯರನ್ನ ದರ್ಶನ ಮಾಡಿದಾಗ ನನ್ನಲ್ಲಿ ಸಮಾಧಾನ ಆಗುತ್ತೆ. ಇದೆಲ್ಲ ಯೋಚನೆಗಳು ಬಂದಾಗ ಏನೋ ಒಂದು ಇದರಿಂದ ಹೊರಟು ಬಿಡ್ತಾರೆ ಅವರು. ಒಬ್ಬರನ್ನೇ ಹೋಗಕ್ಕೆ ಕೊಡೋದಿಲ್ಲ. ಕೆಲವರಿಗೆ ಒಬ್ಬರಿಗೇ ಹೋದಾಗ ಅಲ್ಲಿ ಒಂಥರ ಕೂತ್ಕೊಂಡು ಆ ಸಮಾಧಾನವಾಗಿ ರಾಯರನ್ನ ನೋಡಿಕೊಂಡು ಅಲ್ಲಿ ತನ್ನ ಕಷ್ಟ ಸುಖಗಳನ್ನು ಹೇಳಿದಾಗಲೇ ಅವ್ರಿಗೆ ಕೆಲವ್ರಿಗೆ ಸಮಾಧಾನ ಆಗೋದು ಅಲ್ವಾ. ಹಾಗಂತ ಒಬ್ಬರೇ ಹೋಗಬೇಡಿ, ಒಬ್ಬರೇ ಹೋಗುವಂಥದ್ದಲ್ಲ ಈಗ, ಅಲ್ಲ ನಾನು ಹೇಳಿರುವಂಥದ್ದು. ಹಾಗಾಗಿ ಆ ಹೆಣ್ಮಗಳು ಹೋಗಿದ್ದಾರೆ, ಫೋನ್ ಬಂತು, ನಾನು ನಾಳೆ ಬರ್ತೀನಿ ಅಂತ. ಆಗ ಕೂಡಲೇ ಆ ಹೆಣ್ಮಗಳು ನಂಗೆ ಕಾಲ್ ಮಾಡ್ತಾಳೆ, ಅಮ್ಮ ಇಲ್ಲ ಫೋನ್ ಮಾಡಿದ್ದಾರೆ, ಬೇರೆ ಯಾರ್ದೋ ನಂಬರಿಂದ ಮಾಡಿದಾರಮ್ಮ, ಅಮ್ಮ ಅಕ್ಕ ಜ ಮಂತ್ರಾಲಯದಲ್ಲಿ ಇದ್ದಾರಂತೆ, ಅಮ್ಮ ಸಾಕಮ್ಮ ತಾಯಿ, ಒಬ್ಬೊಬ್ಬ ನಿನ್ನ ಅಕ್ಕನ ಹತ್ರ ನಾ ಬಂದ ತಕ್ಷಣ ಮಾತಾಡ್ದೆ, ಇಲ್ಲ ಮಾತಾಡಲೇಬೇಕಮ್ಮ ನೀವು ಒಂದ್ಸಲ ಆದರೂ ನನ್ನ ಅಕ್ಕನ ಹತ್ರ ಮಾತಾಡಬೇಕು ಅಂತ ಅಂದರು. ಆಯಿತು ಅಂತ ಅಂದೆ. ಕೊನೆಗೂ ನಾನು ಹೇಳಿದೆ, ನೀವು ಯಾರಾದರೂ ಮಂತ್ರಾಲಯಕ್ಕೆ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂದೆ. ಆಗ ಅವರು ಯಾರಿಂದ ಫೋನ್ ಮಾಡಿದ್ದಾರೆ ಅವ್ರಿಗೆ ಫೋನ್ ಮಾಡಿದಾಗ ಇಲ್ಲ ಅವ್ರಿಗೆ ಸಂಜೆ ಬ ಟ್ರೈನ್ ಹಾ ಬಸ್ ಹತ್ತುತ್ತಾರೆ ಅಂತ ಹೇಳಿದರು ಅಂತಾಯ್ತು. ಅಂತೂ ಬೆಳಿಗ್ಗೆ ಜಾಮ್ ನಾಲ್ಕು ಗಂಟೆಗೆ ಹೋಗಿ ಮತ್ತೆ ತಿರ್ಗಾ ಮನೆಗೆ ಹೋಗಿ ಮುಟ್ತಾರೆ. ಮುಟ್ಟಿದ ಮೇಲೂ ಆ ಹೆಣ್ಮಗಳು ಪಾಪ ನಂಗೆ ಮೆಸೇಜ್ ಹಾಕ್ತಾಳೆ, ಮನೆಗೆ ಬಂದು ಮುಟ್ಟಿದಾಳೆ ಅಕ್ಕ ಅಂತ. ನಾನು ಹೇಳೋದಿಷ್ಟೇ, ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಆ ಸಮಸ್ಯೆಗಳು ಹೆಂಗಿಂದಂತ ನಮಗೂ ಗೊತ್ತಾಗಿರಲ್ಲ. ಒಂದೊಂದು ಸಲ ಆ ರೀತಿ ಸಮಸ್ಯೆಗಳು ಬಂದಾಗ ಯಾರಿಗೂ ಹೇಳೋದು ಬೇಡ, ಹೊರಟೋಗೋಣ ಅಂತ ಅನಿಸುತ್ತೆ. ಅದಕ್ಕೆಲ್ಲ ನಾನು ಹೇಳೋದು. ಆದರೂ ಯಾರಿಗಾದ್ರೂ ಒಬ್ರಿಗಾರು ಸೂಚನೆ ಕೊಟ್ಟೋಗಿ. ಅಂದರೆ ಇಲ್ಲಿ ಕಂಪ್ಲೇಂಟು ಗಿಂಪ್ಲೇಂಟು ಹಾಗೆ ಹೀಗೆ ಆಗೋ ಬದಲಿಗೆ ಮನೆಯವ್ರಿಗೆ ಹೇಳೋಕೆ ಮನಸ್ಸಿಲ್ವಾ, ಹೇಳಬೇಡಿ, ಯಾರಾದರೂ ಒಬ್ರಿಗೆ ಹೇಳಿ. ಅಂಥ ಒಂದು ಪರಿಸ್ಥಿತಿ ಬಂದಾಗ ಇಲ್ಲಿ ದೊಡ್ಡ ಗಲಾಟೆ ಬೀಳ್ತದೆ, ನಾನಿಲ್ಲ ಅಂತ, ಅಥವಾ ಕಂಪ್ಲೇಂಟಿಗೆ ಹೋಗ್ತಾರೆ, ಅಥವಾ ಇನ್ನೇನೋ ಆಗುತ್ತೆ ಅನ್ನುವಾಗ ಯಾರಾದರೂ ಒಬ್ರಿಗೆ ನೀವು ಹೇಳಿದ್ದಿದ್ರೆ ಅವರು ವರ್ತ ಅವ್ರು ಹೋಗಿ ವರ್ತಮಾನ ಕೊಡ್ತಾರೆ. ಅವ್ರಿಗೆ ಹೇಳಿ ಅಂತಲೇ ವರ್ತಮಾನ ಕೊಡಬೇಕು, ನೀವು ಹೇಳಬೇಡಿ. ಅಂಥದ್ದೇನಾದರೂ ಇದ್ದರೆ ವರ್ತಮಾನ ಕೊಡಿ, ನನ್ನ ಹತ್ರ ಹೇಳಿ ಹೋಗಿದ್ದಾಳೆ, ಇಂತಲ್ಲಿಗೆ ಹೋಗಿದ್ದಾಳೆ ಅಂತ ಒಂದು ವರ್ತಮಾನವನ್ನು ಕೊಟ್ಟು ಹೋಗುವಂಥ ಕೆಲಸವನ್ನು ಮಾಡಿ. ಯಾಕಂದರೆ ಎಷ್ಟು ಇದಾಗ್ಬಿಟ್ಟಿದಾರಂತ ಮಕ್ಕಳು, ಆ ತಂಗಿ, ತಂಗಿ ಗಂಡ, ಪ್ರತಿಯೊಬ್ಬರು ಹುಡುಕಿ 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 ಅವ್ರು ಎಲ್ಲೆಲ್ಲಿ ಫ್ರೆಂಡ್ ಮನೆ ಅಲ್ಲಿ ಇಲ್ಲಿ ಎಲ್ಲ ಹುಡುಕಿದ್ದಾರೆ. ಆ ರೀತಿ ಪರಿಸ್ಥಿತಿ ಆಗೋದು ಬೇಡ ಅಂತ ಹೇಳೋದು ನನ್ನ ಅಭಿಪ್ರಾಯ. ಹಾಗಾಗಿ ಕೆಲವೊಂದು ಸಲ ನೋಡಿ, ಟೈಮ್ ಇಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೇವೆ. ಮರು ದಿವಸ ಹೇಗೆ ಟೈಮ್ ಮಾಡಿಕೊಟ್ರು ರಾಯರು ನನಗೆ, ಅರ್ಧ ಗಂಟೆಗೆ ಹತ್ತತ್ತು ನಿಮಿಷಕ್ಕೆ, ಅರ್ಧ ಗಂಟೆಗೆ ಹತ್ತತ್ತು ನಿಮಿಷಕ್ಕೆ ಫೋನ್ ಮಾಡ್ತಾ ಇದ್ದೇನೆ ತಂಗಿಗೆ, ಬಂದ್ರಾ, ಸಿಕ್ಕಿದ್ರಾ, ಏನಾದರೂ ಸುದ್ದಿ ಇದೆಯಾ, ಏನಾದರೂ ಸುದ್ದಿ ಇದೆಯಾ ಅಂತ. ಒಂದೊಂದು ಸಂದರ್ಭಗಳು ಹಾಗಾಗುತ್ತೆ ಅನ್ನೋದನ್ನು ಇಂಥ ಒಂದನ್ನು ನೋಡಿ ಕಲಿಬೇಕು. ಜೊತೆಗೆ ಒಂದೊಂದು ಸಲ ಮನಸ್ಸಿನ ನೋವಾಗುತ್ತೆ, ಅಯ್ಯೋ ದೇವ್ರನ್ನ ಯಾರದ್ದೋ ಒಂದು ವಿಡಿಯೋ ನೋಡಿದ್ದೆ, ನಂಗೆ ನೆನಪಿಲ್ಲ, ಬಹುಶಃ ಕೊನೆಗೂ ನಿಮ್ಮ ಹತ್ರ ಮಾತಾಡಬೇಕು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿ ಹೇಳಿನೇ ಪ್ರಾಣ ಬಿಟ್ಟರು ಅಂತ ಒಂದು ವಿಡಿಯೋ ನೋಡಿದ್ದೆ ನಾನು. ತುಂಬ ಪಶ್ಚಾತ್ತಾಪ ಪಟ್ಟರು ಅವರು ಸಹಿತ, ರಾಯರ ಭಕ್ತರೇಯ, ಮಾತಾಡಬೇಕು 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 ಅಂತ ಕೊನೆಗೂ ನನಗೆ ಅವ್ರ ಹತ್ರ ಮಾತಾಡೋಕ್ಕಾಗಿಲ್ಲ.
ನನಗೆ ಅದೆಲ್ಲ ನೆನಪಿಗೆ ಬಂದೋಯ್ತು. ಯಪ್ಪ ದೇವ್ರೆ, ಕೊನೆಗೂ ರಾಯರೊಂದು ಕೃಪೆ ತೋರಿ ಆ ಹೆಣ್ಮಗಳನ್ನ ತನ್ನ ದರ್ಶನವನ್ನು ಕೊಟ್ಟು ಅದೇ ಏನೋ ಒಂದು ಮನಸ್ಸು ಕೊಟ್ಟಿದ್ದಾರೆ. ಎಲ್ಲರ ಪ್ರಾರ್ಥನೆ ಹೋಗಿ ಮುಟ್ಟಿದೆ. ರಾಯರ ಹತ್ರ ಎಲ್ಲರೂ ಕೇಳ್ಕೊಂಡವ್ರೇಯ, ನಾನು ಯಾರ್ಯಾರಿಗೆ ಹಾಕಿದ್ದೀನಿ ಎಲ್ಲರೂ ಕೇಳ್ಕೊಂಡವ್ರೇಯ. ಕೊನೆಗೂ ಏನಾಗಿದೆ, ರಾಯರಿಗೆ ಪ್ರಾರ್ಥನೆ ಕೇಳಿದೆ, ರಾಯರು ಕೂಡಲೇ ಬೇರೆಯವ್ರ ನಂಬರಿಂದ ಫೋನ್ ಮಾಡುವಂಗೆ ಮಾಡಿಸಿದ್ದಾರೆ. ಅಂತೂ ಮರುದಿವಸ ಬಂದು ಮುಟ್ಟಿದ್ದಾರೆ. ಇಂಥ ಸಂದರ್ಭಗಳು ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಮಸ್ಯೆಗಳು ಇರುತ್ತೆ, ಇರೋದಿಲ್ಲ ಅಂತ ಹೇಳೋದಿಲ್ಲ. ಆದರೆ ಹಾಗೆ ಹೋಗುವಾಗ ಯಾರಿಗೂ ವರ್ತಮಾನ ಕೊಡದೆ ಖಂಡಿತವಾಗಿ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ.